ಸರ್, ಈಗ ಲಾರಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ ಸರ್. ಈಗ ಡೀಸೆಲ್ ದರ ಏರಿಕೆ ಆಗಿರುವಂಥದ್ದು ರಾಜ್ಯಾದ್ಯಂತ.
ಯಾರು? ನಾನು ಇನ್ನೂ ಅದ್ರ ಬಗ್ಗೆ ಅಧ್ಯಯನ ಮಾಡಿಲ್ಲ. ಈಗ ಮೊದಲು ಹಿಂದೆ ಪೆಟ್ರೋಲು ಡೀಸೆಲ್ ಬೆಲೆ ಎಲ್ಲ ಏರಿಕೆ ಆಗಿತ್ತಲ್ಲ, ಅವತ್ತು ಯಾಕೆ ಮುಷ್ಕರ ಮಾಡಲಿಲ್ಲ? ಅವತ್ತು ಮಾಡ್ಬೋದಾಯ್ತಲ್ಲ.
ಎಲ್ಲ ಸಾರ್ವಜನಿಕ ಬಂಧುಗಳಿಗೆ RMPK ಶಾಲೆಯ ಮುಂಭಾಗದಲ್ಲಿ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ.
ಹಾಂ,
ಹಾಗಾಗಿ ಎಲ್ಲ ಆದಷ್ಟು ಉಪಹಾರವನ್ನು ಪಡ್ಕೋಬೇಕು. ಅದೇ ರೀತಿ
ಯಾವ್ದು ಯಾರು ಒಂಚೂರು.
ವೇದಿಕೆಯ ಎಡಭಾಗದಲ್ಲಿ
ಅವತ್ತು ಎಲ್ಲ ಮುಷ್ಕರ ಮಾಡ್ಬೋದಾಯ್ತಲ್ಲ. ಹಿಂದೆ ಎಲ್ಲಿವರೆಗೂ ಹೋಯ್ತು ಪೆಟ್ರೋಲು ಡೀಸೆಲ್ ಬೆಲೆ? ಇದು ಕೆಲವು ರಾಜಕಾರಣದ ಪ್ರೇರಿತ ಅಂತ ಕಾಣ್ತದೆ. ಈಗೂ ಮನವಿ ಮಾಡ್ತೀನಿ,
ವಿಶೇಷ ಆಹ್ವಾನಿತರಿಗೆ ಉಪಹಾರ ವ್ಯವಸ್ಥೆ ಮಾಡಲಾಗಿದೆ. ಹಾಗಾಗಿ ವಿಶೇಷ ಆಹ್ವಾನಿತರು SK memorial ಹಾಲ್ನಲ್ಲಿ ಬಂದು ಉಪಹಾರವನ್ನು ಪಡೆದುಕೊಳ್ಳಲು ಮನವಿ ಮಾಡುತ್ತೇನೆ.
ಈಗೂ ನಾನು ಮನವಿ ಮಾಡ್ಕೊಳ್ತೀನಿ ಎಲ್ಲ ಲಾರಿ
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಮಾಲೀಕರಿಗೆ, ಸುಮ್ಮನೆ ರಾಜಕೀಯಕ್ಕೆ ಒಳಗಾಗಕ್ಕೆ ಹೋಗಬೇಡಿ.
ಅದೇ ರೀತಿ ನಮ್ಮ ಸಂಸ್ಥೆಯ ಎಲ್ಲ
ಈಗೂ ನಾನು ಮನವಿ ಮಾಡ್ಕೊಳ್ತೀನಿ ಎಲ್ಲ ಲಾರಿ ಮಾಲೀಕರಿಗೆ, ರಾಜಕೀಯಕ್ಕೆ ಮಣಿಯಕ್ಕೆ ಹೋಗಬೇಡಿ. ನೀವು ಬದುಕು, ನೀವು ಸರ್ಕಾರ ಜೊತೆಗಿರಬೇಕು. ಮೊದಲಿಂದನೂ ನೀವು ಜಾಸ್ತಿ ಮಾಡಿದಾಗ ಸ್ಟ್ರೈಕ್ ಮಾಡ್ಕೊಂಡು ಬಂದಿದ್ದರೆ ಹೋಗ್ಬೋದಾಯಿತು. ಇದು ಸುಮ್ಮನೆ ಏನು ಫಲ ಆಗೋದಿಲ್ಲ, ದಯವಿಟ್ಟು ಬೇಡ. ನಿಮ್ಮ ಬದುಕನ್ನು ಮಾಡ್ಕೊಂಡು ಹೋಗ್ಬಿಡಿ. ಒಂದಿನ ನೀವು ಏನಾದ್ರು ಮುಷ್ಕರ ಮಾಡಿದ್ರೆ ಆ ಲಾಸ್ಟೇ ನೀವು ಮೇಂಟೈನ್ ಮಾಡೋಕ್ಕಾಗಲ್ಲ. ನಿಮಗೆ ಬಡ್ಡಿ ಕಟ್ಟಬೇಕಾಯ್ತದೆ, ಇದನ್ನು ಸಾಲಕ್ಕೆ ಬ್ಯಾಂಕ್ ಕಟ್ಟಬೇಕಾಯ್ತದೆ, ಕೂಲಿ ಮಾಡೋರು ಕೆಲಸ ಕೊಡಬೇಕಾಯ್ತದೆ, ಡ್ರೈವರ್ ಸಂಬಳ ಕೊಡಬೇಕಾಗ್ತದೆ. ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತೇಳಿ ನಾನು ನಮ್ರತೆಯಿಂದ ನಮ್ಮೆಲ್ಲ ಲಾರಿ ಮಾಲೀಕರಿಗೆ ಮನವಿ ಮಾಡಿ.
ಸರ್, ಈಗ ಲಾರಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ ಸರ್. ಈಗ ಡೀಸೆಲ್ ದರ ಏರಿಕೆ ಆಗಿರುವಂಥದ್ದು ರಾಜ್ಯಾದ್ಯಂತ.
ಯಾರು? ನಾನು ಇನ್ನೂ ಅದ್ರ ಬಗ್ಗೆ ಅಧ್ಯಯನ ಮಾಡಿಲ್ಲ. ಈಗ ಮೊದಲು ಹಿಂದೆ ಪೆಟ್ರೋಲು ಡೀಸೆಲ್ ಬೆಲೆ ಎಲ್ಲ ಏರಿಕೆ ಆಗಿತ್ತಲ್ಲ, ಅವತ್ತು ಯಾಕೆ ಮುಷ್ಕರ ಮಾಡಲಿಲ್ಲ? ಅವತ್ತು ಮಾಡ್ಬೋದಾಯ್ತಲ್ಲ.
ಎಲ್ಲ ಸಾರ್ವಜನಿಕ ಬಂಧುಗಳಿಗೆ RMPK ಶಾಲೆಯ ಮುಂಭಾಗದಲ್ಲಿ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ.
ಹಾಂ,
ಹಾಗಾಗಿ ಎಲ್ಲ ಆದಷ್ಟು ಉಪಹಾರವನ್ನು ಪಡ್ಕೋಬೇಕು. ಅದೇ ರೀತಿ
ಯಾವ್ದು ಯಾರು ಒಂಚೂರು.
ವೇದಿಕೆಯ ಎಡಭಾಗದಲ್ಲಿ
ಅವತ್ತು ಎಲ್ಲ ಮುಷ್ಕರ ಮಾಡ್ಬೋದಾಯ್ತಲ್ಲ. ಹಿಂದೆ ಎಲ್ಲಿವರೆಗೂ ಹೋಯ್ತು ಪೆಟ್ರೋಲು ಡೀಸೆಲ್ ಬೆಲೆ? ಇದು ಕೆಲವು ರಾಜಕಾರಣದ ಪ್ರೇರಿತ ಅಂತ ಕಾಣ್ತದೆ. ಈಗೂ ಮನವಿ ಮಾಡ್ತೀನಿ,
ವಿಶೇಷ ಆಹ್ವಾನಿತರಿಗೆ ಉಪಹಾರ ವ್ಯವಸ್ಥೆ ಮಾಡಲಾಗಿದೆ. ಹಾಗಾಗಿ ವಿಶೇಷ ಆಹ್ವಾನಿತರು SK memorial ಹಾಲ್ನಲ್ಲಿ ಬಂದು ಉಪಹಾರವನ್ನು ಪಡೆದುಕೊಳ್ಳಲು ಮನವಿ ಮಾಡುತ್ತೇನೆ.
ಈಗೂ ನಾನು ಮನವಿ ಮಾಡ್ಕೊಳ್ತೀನಿ ಎಲ್ಲ ಲಾರಿ ಮಾಲೀಕರಿಗೆ, ಸುಮ್ಮನೆ ರಾಜಕೀಯಕ್ಕೆ ಒಳಗಾಗಕ್ಕೆ ಹೋಗಬೇಡಿ.
ಅದೇ ರೀತಿ ನಮ್ಮ ಸಂಸ್ಥೆಯ ಎಲ್ಲ
ಈಗೂ ನಾನು ಮನವಿ ಮಾಡ್ಕೊಳ್ತೀನಿ ಎಲ್ಲ ಲಾರಿ ಮಾಲೀಕರಿಗೆ, ರಾಜಕೀಯಕ್ಕೆ ಮಣಿಯಕ್ಕೆ ಹೋಗಬೇಡಿ. ನೀವು ಬದುಕು, ನೀವು ಸರ್ಕಾರ ಜೊತೆಗಿರಬೇಕು. ಮೊದಲಿಂದನೂ ನೀವು ಜಾಸ್ತಿ ಮಾಡಿದಾಗ ಸ್ಟ್ರೈಕ್ ಮಾಡ್ಕೊಂಡು ಬಂದಿದ್ದರೆ ಹೋಗ್ಬೋದಾಯಿತು. ಇದು ಸುಮ್ಮನೆ ಏನು ಫಲ ಆಗೋದಿಲ್ಲ. ದಯವಿಟ್ಟು ಬೇಡ, ನಿಮ್ಮ ಬದುಕನ್ನು ಮಾಡ್ಕೊಂಡು ಹೋಗ್ಬಿಡಿ. ಒಂದಿನ ನೀವು ಏನಾದ್ರು ಮುಷ್ಕರ ಮಾಡಿದ್ರೆ ಆ ಲಾಸ್ಟೇ ನೀವು ಮೇಂಟೈನ್ ಮಾಡೋಕ್ಕಾಗಲ್ಲ. ನಿಮಗೆ ಬಡ್ಡಿ ಕಟ್ಟಬೇಕಾಯ್ತದೆ, ಇದನ್ನು ಸಾಲಕ್ಕೆ ಬ್ಯಾಂಕ್ ಕಟ್ಟಬೇಕಾಯ್ತದೆ, ಕೂಲಿ ಮಾಡೋರು ಕೆಲಸ ಕೊಡಬೇಕಾಯ್ತದೆ, ಡ್ರೈವರ್ ಸಂಬಳ ಕೊಡಬೇಕಾಗ್ತದೆ. ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತೇಳಿ ನಾನು ನಮ್ರತೆಯಿಂದ ನಮ್ಮ ಎಲ್ಲ ಲಾರಿ ಮಾಲೀಕರಿಗೆ ಮನವಿ ಮಾಡ್ತೀನಿ.